ನಾಯಕನಹಟ್ಟಿ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದ ಜನ ಔಷಧಿ ಕೇಂದ್ರದ ಮುಂದೆ ಶುಕ್ರವಾರ ಬಿಜೆಪಿ ಮಂಡಲ ವತಿಯಿಂದ ಕೈಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಪ್ರತಿಭಟನೆ ನಡೆಸಿದ್ದಾರೆ. ಇದೇ ವೇಳೆ ನಿಕಟಪೂರ್ವ ಅಧ್ಯಕ್ಷ MYT ಸ್ವಾಮಿ ಮಾತನಾಡಿದ್ದಾರೆ. ನಿಕಟಪೂರ್ವ ಅಧ್ಯಕ್ಷ ಇ ರಾಮರೆಡ್ಡಿ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷ ಚನ್ನಾಗನಹಳ್ಳಿ ಮಲ್ಲೇಶಿ, ಮೋರ್ಚಾ ಜಿಲ್ಲಾ ಅಧ್ಯಕ್ಷ ಶಿವಣ್ಣ, ನಗರ ಘಟಕ ಅಧ್ಯಕ್ಷ ಎನ್ ಮಹಾಂತಣ್ಣ ಮಾತನಾಡಿದ್ದಾರೆ. ಪ್ರತಿಭಟನೆಯಲ್ಲಿ ಮಂಡಲ ಪ್ರಧಾನ ಕಾರ್ಯದರ್ಶಿ ಗೋವಿಂದಪ್ಪ, ಬಿಜೆಪಿ ಮುಖಂಡ ಬೇಡರೆಡ್ಡಿಹಳ್ಳಿ ಜಗದೀಶ್ ರೆಡ್ಡಿ, ಅಬ್ಬೇನಹಳ್ಳಿ ಯುವ ಮುಖಂಡ ಶಿವಪ್ರಕಾಶ್ ಇನ್ನು ಮುಂತಾದವರು ಹಾಜರಿದ್ದರು.
ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಮತ್ತು ನಮ್ಮ ಭಾರತ ದೇಶದ ಏನು BJP ಸರ್ಕಾರ ತಂದಂಥ ಈ ಒಂದು ಉತ್ತಮ ಕಾರ್ಯವನ್ನು ಇವತ್ತಿನ ದಿನ ಏನು ಕಾಂಗ್ರೆಸ್ ಗೌರ್ಮೆಂಟು ಏನು ಬಂದ್ ಮಾಡೋಕ್ಕೆ ಇವತ್ತೇನು ಆದೇಶ ಮಾಡಿದೆ, ಅದ್ರ ವಿರುದ್ಧವಾಗಿ ನಮ್ಮ ನಾಯಕನಹಟ್ಟಿ ಮಂಡಲದಿಂದ ನಾವೆಲ್ಲರೂ ಹೋರಾಟ ಕಪ್ಪು ಬಾವುಟ, ಕಪ್ಪು ಒಂದು ಪಟ್ಟಿ ಕಟ್ಕೊಂಡು ಇವತ್ತಿನ ದಿನ ಅದರ ಸರ್ಕಾರದ ವಿರುದ್ಧ ನಾವು ಹೋರಾಟಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದೀವಿ ಅಂತೇಳಿ ಮುಂಚೂಣಿಯಾಗಿ ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ. ಇದೇ ರೀತಿಯಾಗಿ ಸಾಕಷ್ಟು ಬಡ ಜನತೆಗೆ ಇವತ್ತಿನ ದಿನ ಭಾಳ ತೊಂದರೆ ಆಗಿದೆ. ಯಾಕಪ್ಪ ಅಂತ ಹೇಳಿದರೆ, ಪ್ರತಿಯೊಂದು ಮನುಷ್ಯನಿಗೂ ಇವತ್ತಿನ ದಿನ ಒಂದು 40 ವರ್ಷಕ್ಕೇ ಆರೋಗ್ಯಗಳೆಲ್ಲ ಕ್ಷೀಣಿಸೋ ಒಂದು ಪರಿಸ್ಥಿತಿ ಬಂದಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ, ಮುದುಕರು, ಶುಗರು, BP, kidney, dialysis ಪ್ರತಿಯೊಂದಕ್ಕೂ ಟ್ಯಾಬ್ಲೆಟು ಕಮ್ಮಿ ರೇಟಿಗೆ ಸಿಗ್ತಾ.
ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು, ಅವರು ಒಂದು ಬಡ ಕುಟುಂಬದಲ್ಲಿ ಜನಿಸಿ ಏನು ಜನಗಳ ಕಷ್ಟವನ್ನು ಅರಿತಂಥ ಒಬ್ಬ ಸಾಮಾನ್ಯ ಮನುಷ್ಯನ ಆಗಿ ಆ ಒಂದು ಉನ್ನತವಾದಂಥ ಒಂದು ಪ್ರಧಾನಮಂತ್ರಿ ಆದಾಗ ಅವರ ಒಂದು ಗಮನದಲ್ಲಿ ಬಂದಿದ್ದು, ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಎಲ್ಲರಿಗೂ ಕೂಡ ಈಗ ನಮ್ಮ ಇಡೀ ನಮ್ಮ ಫುಡ್ಡು ಎಲ್ಲರೂ ಈಗ ಏನು ಎಲ್ಲ ಮೆಡಿಸಿನ್ ಫುಡ್ ಈಗ ನಾವೆಲ್ಲ ತಿಂತಾ ಇರೋದು ಕೂಡ. ನಾವೇನು ಇವತ್ತು ಏನೇ ರೊಟ್ಟಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ನಾವೇನು ಇವತ್ತು ಅಕ್ಕಿ ಆಗಿರ್ಬೋದು, ಏನು ತರಕಾರಿ ಆಗಿರ್ಬೋದು, ತಿನ್ನೋದು ಎಲ್ಲ ಮೆಡಿಸಿನಿಂದ. ಎಲ್ಲರೂ ಪ್ರತಿಯೊಬ್ಬರಿಗೂ ಈಗ 100ಕ್ಕೆ ಕನಿಷ್ಠ 60ರಿಂದ 70% ಎಲ್ಲರಿಗೂ ಶುಗರು, BP ಎಲ್ಲ ಇದೆ. ಇವೆಲ್ಲ ದಿನನಿತ್ಯ ಎಲ್ಲರೂ ತಾಳಲೇಬೇಕು ಇದು ಟ್ಯಾಬ್ಲೆಟ್ಸ್. ಶುಗರ್ ಇವತ್ತು ಎಷ್ಟು ಈ ಸ್ವಾಮಿನಾಥಗೆ ಶುಗರ್ಗೆ ಇವತ್ತು ಎಷ್ಟು 87 ರೂಪಾಯಿ ಒಂದು ಸೀಟು ಇವತ್ತು 30 ರೂಪಾಯಿ, 35 ರೂಪಾಯಿ ಸಿಗುತ್ತಂತಂದರೆ ಎಷ್ಟು ಜನ ಇವತ್ತು ಬಡವರು ಬಗ್ಗರನ್ನಲ್ಲ, ಎಲ್ಲರಿಗೂ ಸಾಮಾನ್ಯ ಆಗ್ಬಿಟ್ಟಿದೆ BP, sugar ಎಲ್ಲ ಮತ್ತು ಬೇರೆ ಬೇರೆ ಕಾಯಿಲೆಗಳೆಲ್ಲ ಬರ್ತಾ ಇದ್ದಾವೆ. ಇದೆಲ್ಲ ಅವರು ಅರಿತು ಇವತ್ತು ಎಲ್ಲರಿಗೂ ಜನಸಾಮಾನ್ಯರಿಗೆ ಪ್ರತಿಯೊಬ್ಬರು ಕೂಡ ಒಂದು ಟ್ಯಾಬ್ಲೆಟ್ ಸಿಗಬೇಕು, ಅವ್ರ ಆರೋಗ್ಯ ಕಾಪಾಡ್ಕೊಳ್ಕೋಬೇಕು ಅಂತ ಹೇಳ್ತಾ ಅವ್ರು ಏನು ಇವತ್ತು ಜನೌಷಧಿ ಕೇಂದ್ರ ಎಲ್ಲ ಪ್ರತಿಯೊಂದು ಏನು ಗ್ರಾಮ ಪಂಚಾಯತಿಯಲ್ಲಿ, ಹೋಬಳಿ ಹೆಡ್ ಕ್ವಾರ್ಟ್ರಲ್ಲಿ ಇವತ್ತಲ್ಲಿ ತೆಗೆದು ಬಡ ಜನಗಳಿಗೆ ಒಂದು ಶ್ರೀರಕ್ಷೆಯಾಗಿ ಎಲ್ಲರ ಆರೋಗ್ಯವನ್ನು ಇವತ್ತು ಕಾಪಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಭಾಳ ಸುಧಾರಿಸಿದೆ. ಇದೆಲ್ಲ ಮನಗಂಡಂಥ ಈ ಕಾಂಗ್ರೆಸ್ನವರು ಏನು ಗ್ಯಾರಂಟಿಗಳನ್ನು ಕೊಡ್ರಿ, ನಾವು ಬೇಡನಲ್ಲ, ನಿಮ್ಮ ಗ್ಯಾರಂಟಿ ನಿಮ್ಗೆ ಇರುತ್ತೆ. ಒಂದು ಒಳ್ಳೆ ಯೋಜನೆ ಬಂದಂಥ ಎಲ್ಲ ಇದರಲ್ಲಿ ರಾಜಕೀಯ ಬೆರೆಸಿ ಇದು ಕಾಂಗ್ರೆಸ್ BJP ಅಂತೇಳಿ ಮಾಡಿ ಏನಿವತ್ತು ಮೋದಿಯವರ ಒಂದು ಫೋಟೋ ಹಾಕಿ ಸೆಂಟ್ರಲ್ ಗೌರ್ಮೆಂಟ್ ಇದು ಕೊಟ್ಟಿರೋಂಥ ಅನುದಾನ ಒಂದು ಸ್ಕೀಮು ಇದು ಏನಾನ ಮಾಡಿ ತೆಗಿಬೇಕಂತೇಳಿ ಇಡೀ ನಮ್ಮ ಭಾರತದ ಏನು ಇವತ್ತು ಪ್ರಧಾನಮಂತ್ರಿಗೆಲ್ಲ ಇದು ಮಾಡಿರೋ ತೊಂದರೆ.
ಜನೌಷಧಿ ಕೇಂದ್ರದ ಮುಂದೆ ಪ್ರತಿಭಟನೆ ಮಾಡೋದು ಮುಖ್ಯ ಉದ್ದೇಶ ಏನಂದರೆ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಬಡವರಿಗೆ ಸಿಗತಕ್ಕಂತಹ ಜನೌಷಧಿ ಕೇಂದ್ರದಲ್ಲಿ ಇಲ್ಲ ಹಾಸ್ಪಿಟ್ಲ್ ಮುಂದೆ ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಕೆಲವೇ ಕೆಲವು ಟ್ಯಾಬ್ಲೆಟ್ಸು ಸಿಗ್ತಾಯಿದ್ದಾವೆ. ಉದಾಹರಣೆ, ಮೊನ್ನೆ ನಾಯಿ ಕಚ್ಚಿ ನಾಯಿ ಬಂದಿದ್ವಿ ಕರ್ಕೊಂಡು, ನಾಯಿ ಕಡಿತಕ್ಕೆ ಔಷಧಿನೇ ಇಲ್ಲ ಇಲ್ಲಿ. ಮತ್ತು ಇದು ಹಾವು ಕಚ್ಚಿದರೆ ಔಷಧಿ ಸಿಗಲ್ಲ. ದುಬಾರಿ 800 ರೂಪಾಯಿ ಕೊಟ್ಟು ಔಷಧಿ ತಗೊಂಡು ಬಂದು ಹೊರಗಡೆ ತಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಹೋಗಿದ್ವಿ. ಇಂತಹ ಸಂದರ್ಭದಲ್ಲಿ ಬಡವರಿಗೆ ಅತಿ ಕಡಿಮೆ ಬೆಲೆ ಸಿಗ್ತಕ್ಕಂಥ ಔಷಧಿ ಕೇಂದ್ರವನ್ನು ಏನು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬರೋ ಚುನಾವಣೆ ಪ್ರಯುಕ್ತ ಇವರು ಬಿಟ್ಟು ಗ್ಯಾರಂಟಿಗಳಿಗೋಸ್ಕರ ಅವರು ಐದಾರು ಗ್ಯಾರಂಟಿಗಳು ತಂದರು. ಎಲೆಕ್ಷನ್ ಮುಂದೆ ಸಿಗ್ತವೆ ಅನ್ನೋ ಗ್ಯಾರಂಟಿಗಳು.
ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸಿ ಜನೌಷಧಿ ಕೇಂದ್ರಗಳನ್ನು ಇಡೀ ಭಾರತ ದೇಶದಲ್ಲಿ ಪ್ರಾರಂಭ ಮಾಡಿದರು. ಕಾರಣ, ಮೆಡಿಕಲ್ ಸ್ಟೋರಲ್ಲಿ ಸಿಕ್ಕಾಪಟ್ಟೆ ರೇಟ್ ತಗೊಳ್ತಾ ಇದ್ದಾರೆ ಮೆಡಿಸನ್ನು. ಬಡವರಿಗೆ ಅದು ಕೊಟ್ಟು ಕೊಂಡ್ಕೊಳಕ್ಕಾಗದಲ್ಲೇ ಸಾಕಷ್ಟು ಬಡ ರೋಗಿಗಳು ಔಷಧಿ ಇಲ್ದಲ್ಲೇ ಸತ್ತೋಗಿದ್ದಾರೆ. ಅದನ್ನು ಮನಗಂಡಂಥವ್ರು ಇಡೀ ಕಮ್ಮಿ ರೇಟ್ನಲ್ಲಿ ಜನೌಷಧಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿಬಿಟ್ಟು ಬಡಬಗ್ಗರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ಕೇಂದ್ರಗಳನ್ನು ಪ್ರಾರಂಭ ಮಾಡಿದರು. ಇಡೀ ದೇಶದಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಯಿತು. ಯಶಸ್ವಿಯಾಗಿ ಇನ್ನೇನು ನರೇಂದ್ರ ಮೋದಿ ಅವರಿಗೆ ಒಳ್ಳೆಯ ಹೆಸರು ಬರುತ್ತೆ. ಜನೌಷಧಿ ಕೇಂದ್ರದ ಬೋರ್ಡ್ ಮೇಲೆ ನರೇಂದ್ರ ಮೋದಿ ಅವರ ಫೋಟೋ ಇದೆ. ಈಗ ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಯಲ್ಲಿ ಜನಗಳು ಎಲ್ಲೂ ಆ ಫೋಟೋ ನೋಡಿಬಿಟ್ಟು ನಮ್ಗೆ ಓಟ್ ಹಾಕೋದಿಲ್ಲ, ನಮ್ಮ ಏನು 5 ಪಂಚ ಗ್ಯಾರಂಟಿಗಳಿಗೆ ಎಲ್ಲಿ ಕೈ ಕೊಡ್ತಾರೋ ಅನ್ನೋ ಕೆಟ್ಟ ದೃಷ್ಟಿ ಇಟ್ಕೊಂಡ್ಬಿಟ್ಟು ಬಡವರಿಗೆ ಅನ್ಯಾಯ ಮಾಡ್ತಕ್ಕಂಥ ಒಂದು ಇದನ್ನು ಆದೇಶನ ಹೊರಡಿಸಿದ್ರು. ಏನು ಎಲ್ಲ ಜನೌಷಧಿ ಕೇಂದ್ರಗಳನ್ನು ಒಂದು ಕರ್ನಾಟಕ ರಾಜ್ಯದಲ್ಲಿ ಸ್ಥಗಿತಗೊಳಿಸಿದ್ವಿ ಅಂದರೆ ಅವೈಜ್ಞಾನಿಕವಾದ ತೀರ್ಮಾನವನ್ನು ರಾಜ್ಯ ಸರ್ಕಾರ ಬಡವರ ಮೇಲೆ ಗದಪ್ರಹಾರ ಮಾಡತಕ್ಕಂಥ ಒಂದು ತೀರ್ಮಾನ ತೆಗೆದುಕೊಂಡು ಇಡೀ ಬಡವರು ಏನು ಜನೌಷಧಿ ಕೇಂದ್ರದಿಂದ ಸಾಕಷ್ಟು ಅನುಕೂಲ ಪಡ್ತಿದ್ರು, ಅವರೆಲ್ಲರೂ ಸಮೇತ ಕಂಗಾಲಾದರು. ನಂದೇ ಒಂದು ಉದಾಹರಣೆ ಹೇಳ್ತೀನಿ. ಪ್ರತಿ ತಿಂಗಳು ನಾನೊಂದು ಇದು ಶುಗರ್ ಟ್ಯಾಬ್ಲೆಟ್ಸ್ ತಗೊಳ್ತೀನಿ ಅಂದರೆ ಒಂದು ಶೀಟ್ ತಗೊತೀನಿ. ಅದು ಅಂಗಡಿಯಲ್ಲಾದರೆ 87 ರೂಪಾಯಿ, ಅದೇ ಜನೌಷಧಿ ಕೇಂದ್ರದಲ್ಲಾದರೆ ಕೇವಲ 37 ರೂಪಾಯಿ. ಅಂದರೆ ಇಂಥ ಸಾಕಷ್ಟು ಇನ್ನೂ ಸಮೇತ ಬರೀ 100 ರೂಪಾಯಿಗೆ ಸಿಗೋ 17-18 ರೂಪಾಯಿ ಸಿಗ್ತಕ್ಕಂಥ ಔಷಧಿಗಳು ಇದ್ದಾವೆ. ಇದೆಲ್ಲ ಮನಗಂಡಂಥ ಸಿದ್ದರಾಮಯ್ಯ ಎಲ್ಲಿ ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರುತ್ತೋ, ಇದನ್ನು ಈಗಲೇ ನಾನು ಕೊಚ್ಚಾಕಿ ಬಿಡಬೇಕು ಅನ್ನೋ ದೃಷ್ಟಿಯಿಂದ ಬಡವರ ಮೇಲೆ ಮಾರಣಾಂತಿಕವಾದ ಒಂದು ಬರೆಯನ್ನು ಎಳೆದ್ಬಿಟ್ಟು ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಜನೌಷಧಿ ಕೇಂದ್ರಗಳನ್ನ ಸ್ಥಗಿತಗೊಳಿಸ್ತಕ್ಕಂಥ ಕೆಟ್ಟ ಯೋಚನೆಯನ್ನು ಈ ಸರ್ಕಾರ ಮಾಡಿದೆ. ಇದರ ಪ್ರತಿಭಟನಾರ್ಥವಾಗಿ ಇಡೀ ರಾಜ್ಯದಲ್ಲಿ ಇವತ್ತು ಎಲ್ಲ ಜನೌಷಧಿ ಕೇಂದ್ರಗಳ ಮುಂದೆ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇದನ್ನು ವಿರೋಧಿಸಿಬಿಟ್ಟು ಎಲ್ಲಿ ಸ್ಲೋಗನ್ ಹಾಕ್ದಲ್ಲೇ, ಎಲ್ಲಿನೂ ಸಮೇತ ಯಾವುದೇ ಗಲಾಟೆ ಗದ್ದಲೆ ಇಲ್ಲದೆ ಮೌನವಾಗಿ ಪ್ರತಿಭಟನೆ ಮಾಡಿಬಿಟ್ಟು ಸರ್ಕಾರಕ್ಕೆ ಈ ಬಿಸಿ ಮುಟ್ಟಿಸ್ಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಬಿಟ್ಟು ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳು, ಎಲ್ಲ ಜನೌಷಧಿ ಕೇಂದ್ರಗಳ ಮುಂದೆ.